ಈಡನ್ಸ್ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಈಡನ್ಸ್ ವಾಹಿನಿಯಲ್ಲಿ ಪ್ರಸಾರವಾದ ಸುದ್ದಿಗೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಈ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ. ಈಡನ್ಸ್ ವಾಹಿನಿಯಲ್ಲಿ ಪ್ರಸಾರವಾದ ಸುದ್ದಿಗೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಕೊನೆಗೂ ರಾಜ್ಯ ಹೆದ್ದಾರಿಯಲ್ಲಿದ್ದ ಗುಂಡಿಗಳಿಗೆ ಸಿಕ್ತು ಮುಕ್ತಿ. ಎಸ್ ಈಡನ್ಸ್ ವರದಿ ಮಾಡಿದ ಏನು ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿರುವಂತದ್ದು. ಸಂಘಟನೆಗಳ ಹೋರಾಟಕ್ಕೆ ಎಚ್ಚೆತ್ತ ಪಿಡಬ್ಲ್ಯೂಡಿ ಇಲಾಖೆ ಇದೀಗ ಏನು ರಾಜ್ಯ ಹೆದ್ದಾರಿಗಳಿಗೆ ಒಂದಷ್ಟು ಮುಕ್ತಿ, ಗುಂಡಿಗಳಿಗೆ ಕೊನೆಗೂ ಏನು ಮುಕ್ತಿಯನ್ನ ಸಿಕ್ ಏನು ಕೊಡಿಸಿರುವಂತದ್ದು. ಇದು ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಈಡನ್ಸ್ ವಾಹಿನಿಯಲ್ಲಿ ಪ್ರಸಾರವಾದ ಸುದ್ದಿಗೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ರಾಜ್ಯ ಹೆದ್ದಾರಿಯಲ್ಲಿದ್ದ ಗುಂಡಿಗಳಿಗೆ ಕೊನೆಗೂ ಮುಕ್ತಿಯನ್ನ ಇದೀಗ ಏನು ಅಧಿಕಾರಿಗಳು ಕೊಡ್ತಿರುವಂತದ್ದು. ಸಂಘಟನೆಗಳ ಹೋರಾಟಕ್ಕೆ ಅಲ್ಲಿನ ಅಧಿಕಾರಿಗಳು ಏನು ಪಿಡಬ್ಲ್ಯೂಡಿ ಇಲಾಖೆ ಎಚ್ಚೆತ್ತುಕೊಂಡಿದೆ. ಇದು ಈಡನ್ಸ್ ವಾಹಿನಿಯ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಯಾಕಂತ ಹೇಳಿದ್ರೆ ನಿನ್ನೆ ತಾನೇ ಇದ್ರ ಬಗ್ಗೆ ಈಡನ್ಸ್ ವಾಹಿನಿ ಸುದ್ದಿಯನ್ನ ಪ್ರಸಾರ ಮಾಡಿತ್ತು. ಒಂದಷ್ಟು ಏನು ಅದಕ್ಕೆ ಸಂಬಂಧಪಟ್ಟ ಇಲಾಖೆಯ ಅಧಿಕಾರಿಗಳ ಜೊತೆ ಸಹ ಒಂದಷ್ಟು ಚರ್ಚೆಯನ್ನ ಮಾಡಿರುವಂತದ್ದು. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ತಾಳಗುಪ್ಪ ರಾಜ್ಯ ಹೆದ್ದಾರಿಯಲ್ಲಿ ಖಾನಾಪುರದಿಂದ ಲಿಂಗನಮಠದವರೆಗೆ ಸಾಕಷ್ಟು ಗುಂಡಿಗಳು ಬಿದ್ದು ವಾಹನ ಸವಾರರು ಪರದಾಡುವಂತ ಪರಿಸ್ಥಿತಿ ಎದುರಾಗ್ತಾ ಇತ್ತು. ಈ ಬಗ್ಗೆ ನಮ್ಮ ಈಡನ್ಸ್ ವಾಹಿನಿಯಲ್ಲಿ ಸುದ್ದಿ ಪ್ರಸಾರ ಮಾಡಲಾಗಿತ್ತು. ಇದೀಗ ಸುದ್ದಿಗೆ ಅಲ್ಲಿನ ಅಧಿಕಾರಿಗಳು, ಪಿಡಬ್ಲ್ಯೂಡಿ ಇಲಾಖೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಇಂದು ತಾತ್ಕಾಲಿಕವಾಗಿ ರಸ್ತೆಗೆ ಏನು ಗುಂಡಿ ಬಿದ್ದಿದೆ ಬಿಂದಿ ಬಿದ್ದಿರೋದನ್ನ ಮುಚ್ಚುವಂತ ಆಗ್ತಾ ಇರುವಂತದ್ದು. ಇದರಿಂದ ಸಾರ್ವಜನಿಕರು ಈಡನ್ಸ್ ವಾಹಿನಿಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ಇದು ಈಡನ್ಸ್ ವಾಹಿನಿಗೆ ಸಿಕ್ಕ ಅತಿ ದೊಡ್ಡ ಫಲಶ್ರುತಿ ಆಗಿದೆ. ಎಸ್ ಏನು ಆ ನೀವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಏನು ಒಂದಷ್ಟು ತಾತ್ಕಾಲಿಕವಾಗಿ ಆ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ನಡೀತಾ ಇದೆ. ಎಸ್ ಕೊನೆಗೂ ಈಡನ್ಸ್ ವಾಹಿನಿಗೆ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಅವ್ರು ಏನು ಒಂದಷ್ಟು ಆ ನಿರ್ಲಕ್ಷ್ಯವನ್ನ ತೋರಿಸಿದ್ರು, ಇದೀಗ ಈಡನ್ಸ್ ವಾಹಿನಿಯ ಸುದ್ದಿಯ ನಂತರ ಎಚ್ಚೆತ್ಕೊಂಡಿರುವಂತದ್ದು. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ತಾಳಗುಪ್ಪ ರಾಜ್ಯ ಹೆದ್ದಾರಿಗೆ ಕೊನೆಗೂ ಒಂದಷ್ಟು ಮುಕ್ತಿಯನ್ನ ಅಲ್ಲಿನ ಅಧಿಕಾರಿಗಳು ಕೊಡ್ತಿರುವಂತದ್ದು. ಇದಕ್ಕೆ ಎಲ್ಲೆಡೆ ಗ್ರಾಮಸ್ಥರು ಅಂದ್ರೆ ವಾಹನ ಸವಾರರು ಮೆಚ್ಚುಗೆಯನ್ನ ಸಹ ಸೂಚಿಸ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಈ ಗುಂಡಿಗಳಿಂದ ಸಾಕಷ್ಟು ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇತ್ತು. ರಾತ್ರಿ ವೇಳೆ ಒಂದಷ್ಟು ಅಪಘಾತಗಳು ಹೆಚ್ಚಾಗಿ ನಡೀತಾ ಇತ್ತು. ಆ ಏನು ಸಾವು ನೋವುಗಳಿಂದ ಒಂದಷ್ಟು ತಡೆಯುವಂತ ಕೆಲಸವನ್ನ ಈಡನ್ಸ್ ವಾಹಿನಿಯವರು ಸುದ್ದಿ ಮಾಡುವ ಮೂಲಕ ಎಚ್ಚರವನ್ನ ನೀಡಿ ಇದೀಗ ಒಂದಷ್ಟೇನು ತಾತ್ಕಾಲಿಕವಾಗಿ ಕೆಲಸವನ್ನ ಮಾಡಿಸಲಾಗ್ತಾ ಇದೆ.
ಹಾ ಹಾ.
ಏನ್ ಮಾಡವ್ರ? ಹಂಗ್ಯಾಕ್ ನಿಂತ್ರ ಅವ್ರ? ಏನಾರ ಮಾಡಲ್ಲ. ಇವು ಊಟ ಮಾಡವ್ರ ಮತ್ತೆ ಉಂಡ ಕಡಿ.
ಎಸ್ ಏನು ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕುಪ್ಪ ರಾಜ್ಯ ಹೆದ್ದಾರಿಯಲ್ಲಿ ಇದೀಗ ಒಂದಷ್ಟು ಗುಂಡಿ ಬಿದ್ದಿರುವಂತಹ ರಸ್ತೆಗೆ ತಾತ್ಕಾಲಿಕವಾಗಿ ಮುಕ್ತಿಯನ್ನ ಕೊಡಿಸಲಾಗ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಅಲ್ಲಿನ ವರದಿಗಾರರಾದಂತ ಶಶಿಕಾಂತ್ ಅವರು ದೂರವಾಣಿ ಸಂಪರ್ಕ ಸಂಪರ್ಕದ ಮೂಲಕ ನನ್ನೊಟ್ಟಿಗಿದ್ದಾರೆ. ಎಸ್ ಶಶಿಕಾಂತ್, ಇನ್ನು ನಿನ್ನೆಯಷ್ಟೇ ನಾವು ಸುದ್ದಿಯನ್ನ ಮಾಡಿದ್ವಿ ಈಡನ್ಸ್ ನ್ಯೂಸ್ ನಲ್ಲಿ ಒಂದಷ್ಟು ಏನು ವಾಹನ ಸವಾರರಿಗೆ ಈ ರಾಷ್ಟ್ರೀಯ ಹೆದ್ದಾರಿಯಿಂದ ಒಂದಷ್ಟು ಗುಂಡಿಗಳಿಂದ ತೊಂದರೆ ಆಗ್ತಾ ಇದೆ ಅಂತೇಳಿ. ಇದೀಗ ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಹೆಚ್ಚಿನ ಅಪ್ಡೇಟ್ಸ್ ಏನಿದೆ? ಎಸ್ ಶಶಿಕಾಂತ್.
ನಿನ್ನೆ ನಿನ್ನೆ ನಾವು ನಿನ್ನೆ ನಾವು ಸುದ್ದಿ ಮಾಡಿದ ತಕ್ಷಣ ಆ ಈಗ ಆ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆಯವರು ಬಹಳ ಎಫೆಕ್ಟ್ ಆಗಿದೆ ನಮ್ಮ ಸುದ್ದಿ.
ಹ್ಮ್ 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 ಹ್ಮ್
ಸಾಮಾನ್ಯವಾಗಿ ಬಹಳಷ್ಟು ಸಲ ನಾವು ಎಷ್ಟೋ ಸಂಘಟನೆಗಳ ಹೋರಾಟ ಮಾಡಿ ಮನವಿಗಳು ಕೊಟ್ಟರು ಕೂಡ ಲಕ್ಷ ಕೊಟ್ಟಿರ್ಲಿಲ್ಲ.
ಹ್ಮ್ ಹ್ಮ್
ಆದ್ರೆ ನಿನ್ನೆಯ ಸುದ್ದಿಗೆ ಎಚ್ಚೆತ್ಕೊಂಡು ಇವತ್ತು ಕಾಮಗಾರಿಯನ್ನ ಪ್ರಾರಂಭಿಸುವಂತದ್ದು ಅಧಿಕಾರಿ
ಹ್ಮ್ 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 ಎಸ್ ಇದೀಗ ಅಲ್ಲಿನ ಗ್ರಾಮಸ್ಥರು ವಾಹನ ಸವಾರರು ಏನ್ ಹೇಳ್ತಾರೆ ಇದೀಗ?
ತುಂಬಾ ಖುಷಿ ಪಟ್ಟಿದ್ದಾರೆ. ಯಾಕಂದ್ರೆ ಬಹಳ ಕಷ್ಟ ಪಡ್ತಾ ಇದ್ರು.
ಹ್ಮ್ ಹ್ಮ್
ಈಗ ಸುಮಾರು ಒಂದು ಎಂಟತ್ತು ವರ್ಷದಿಂದ ಅದು ಆ ಸಾಕಷ್ಟು ಕಷ್ಟಪಟ್ಟಿದ್ರು.
ಹಾ.
ಅದು ಆಗಾಗ ಅವರು ಬರೀ ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡ್ತಾ ಇದ್ರು.
ಹ್ಮ್ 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 ಹ್ಮ್
ಆದ್ರೆ ಈಗಲೂ ಕೂಡ ತಾತ್ಕಾಲಿಕ ವ್ಯವಸ್ಥೆಯನ್ನು ಮಾಡಿದ್ದಾರೆ.
ಹ್ಮ್
ಇದು ಜನಕ್ಕೆ ಪ್ರಶಂಸೆಗೆ ಪಾತ್ರ ಆಗಿದ್ದಾರೆ. ಆದ್ರೆ ಇದು ತಾತ್ಕಾಲಿಕ ಅಷ್ಟೇ ಆಗ್ಬಾರ್ದು, ಇದು ಪರ್ಮನೆಂಟ್ ಆಗಿ ಇದಕ್ಕಾಗಿ ಒಂದು ಸೊಲ್ಯೂಷನ್ ಅನ್ನ ಅವ್ರು ಮಾಡ್ಬೇಕಾಗತ್ತೆ.
ಹ್ಮ್ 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 ಹ್ಮ್
ಅವಾಗ ಜನರಿಗೆ ಇದು ನೆಮ್ಮದಿ ಅಂತ ತರ್ತದ ಅಂತ ಹೇಳ್ಬೋದು.
ಎಸ್ ಶಶಿಕಾಂತ್, ಹಾಗಾದ್ರೆ ಈಗೇನು ತಾತ್ಕಾಲಿಕವಾಗಿ ಅದು ನಮ್ಮ ಈಡನ್ಸ್ ವಾಹಿನಿಯವರು ಸುದ್ದಿ ಮಾಡಿದ ಪರಿಣಾಮ ತಾತ್ಕಾಲಿಕವಾಗಿ ಏನು ಗುಂಡಿಗಳನ್ನ ಮುಚ್ಚುವಂತ ಕೆಲಸ ನಡೀತಾ ಇದೆ. ಶಾಶ್ವತವಾಗಿ ಯಾವಾಗ ಪರಿಹಾರ ಕೊಡ್ತಾರಂತೆ, ಇದ್ರ ಬಗ್ಗೆ ಪ್ರತಿಕ್ರಿಯೆ ಏನಾದ್ರೂ ನೀಡಿದಾರಾ?
ಅದೇ ಸೆಪ್ಟೆಂಬರ್ ಅಂತ ಹೇಳಿದ್ದಾರೆ. ಸೆಪ್ ಈಗ ಈಗಾಗ್ಲೇ ನಾವು ತಿಳಿದ ಪ್ರಕಾರ ಇದು ರಸ್ತೆ ಪೂರ್ತಿ ಸ್ಯಾಂಕ್ಷನ್ ಆಗಿದೆ ಅಂತೆ.
ಹ್ಮ್ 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 ಹ್ಮ್
ಸೆಪ್ಟೆಂಬರ್ಗೆ ವರೆಗೂ ಈ ಕಡೆ ಮಳೆಗಾಲ ಜಾಸ್ತಿ ಇರ್ತದೆ.
ಹ್ಮ್ ಹ್ಮ್ ಹ್ಮ್
ಮಳೆಗಾಲ ಸೆಪ್ಟೆಂಬರ್ಗೆ ಸ್ವಲ್ಪ ಹತೋಟಿಗೆ ಬರ್ತದೆ. ಅದಾದ ನಂತರ ಕಾಮಗಾರಿಯನ್ನು ಪ್ರಾರಂಭಿಸ್ತೇವೆ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ನಾವು ಪಿ ಡಬ್ಲ್ಯೂ ಡಿ ಅಧಿಕಾರಿಗಳಿಗೂ ಕೂಡ ಫೋನ್ ಮಾಡಿ ಕೇಳಿದೆ, ಈಗ ಈ ರಸ್ತೆಯನ್ನ ಗುಂಡಿ ಮುಚ್ಚೋ ಕೆಲಸ ನೀವು ಮಾಡ್ತಾ ಇದ್ದೀರಾ, ಇದೇನು ತಾತ್ಕಾಲಿಕವಾಗಿ ಅಷ್ಟೇ ಅಷ್ಟೋ ಇಷ್ಟೋ ಮಾಡೋದೈತೆ ಅಥವಾ ಪೂರ್ತಿಯಾಗಿ ಮಾಡುವಂತ ಒಂದು ವ್ಯವಸ್ಥೆ ಹಮ್ಮಿಕೊಂಡಿದಾರ ಅಂತ ಕೇಳಿದೆ ನಾನು.
ಹ್ಮ್ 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 ಏನ್ ಹೇಳು?
ಇಲ್ಲ, ಖಾನಾ ಖಾನಾಪುರದಿಂದ ನಿಂಗನಮಠವರೆಗೂ ನಾವು ಅದು ಗುಂಡಿ ಮುಚ್ಚುವಂತ ಕೆಲಸ ಮಾಡ್ತೀವಿ ಸರ್ ಅಂತ ಹೇಳಿದ್ದಾರೆ ಸರ್ ಮೇಡಮ್.
ಹ್ಮ್ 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 ಸಾಕಾದ್ರೆ ಏನು ಸಂಘಟನೆಗಳ ಹೋರಾಟ ಕೂಡ ಮಾಡ್ತಾ ಇರುವಂತದ್ದು, ಇದ್ರ ಬಗ್ಗೆ ಆ ಸಂಘಟನೆಕಾರರು ಏನ್ ಹೇಳಿದ್ರು?
ಸಂಘಟನೆ ಸಂಘಟನೆಕಾರರಂತೂ ಈಗ ನಿನ್ನೆ ಸುದ್ದಿ ಆದ ತಕ್ಷಣ ಇವತ್ತು ಕಾಮಗಾರಿ ಸ್ಟಾರ್ಟ್ ಆಗಿದ ಕೂಡಲೇ ತುಂಬಾ ಖುಷಿ ಪಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಮುಂದಿನ ಹೋರಾಟಕ್ಕೂ ಹೋರಾಟ ಬಂದಾಗೂ ಕೂಡ ನೀವು ಇದನ್ನ ಇದೇ ರೀತಿ ಮುಂದುವರಿಸಿ ಅಂತ ನಮ್ಮ ಈಡೆನ್ಸ್ ವಾಹಿನಿಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಅಧಿಕಾರಿ.
ಹ್ಮ್ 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 ಎಸ್, ಧನ್ಯವಾದಗಳು ಶಶಿಕಾಂತ್ ತಮ್ಮೆಲ್ಲ ಮಾಹಿತಿಗಾಗಿ.
Thank you.
S, ನೀವು ನೋಡ್ತಾ ಇದ್ರ ದೃಶ್ಯಾವಳಿಗಳಲ್ಲಿ ವರದಿಗೂ ಮುನ್ನ ಹೇಗಿತ್ತು, ಇನ್ನ ವರದಿಯ ನಂತರ ತಾತ್ಕಾಲಿಕವಾಗಿ ಒಂದಷ್ಟು ರಸ್ತೆಯ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಆಗ್ತಾ ಇದೆ. ಇನ್ನು ಸೆಪ್ಟೆಂಬರ್ ವರೆಗೆ ಆ ತಾತ್ಕಾಲಿಕವಾಗಿ ಮುಚ್ಚಲಾಗ್ತದೆ. ಯಾಕಂತ ಹೇಳಿದ್ರೆ ಹೆಚ್ಚಾಗಿ ಮಳೆ ಬರ್ತಾ ಇದೆ. ಇವಾಗ ಏನಾದ್ರೂ ನಾವು ಆ ಇದಕ್ಕೆ ಈ ಕೆಲಸಕ್ಕೆ ಕೈ ಹಾಕಿದ್ರೆ ಅದು ಅಷ್ಟು ಸುಲಭವಾಗಿ ಏನು ಆ ಕೆಲಸ ಸರಿ ಬರೋದಿಲ್ಲ. ಹಾಗಾಗಿ ಸೆಪ್ಟೆಂಬರ್ ವರೆಗೆ ನಮಗೆ ಸಮಯವನ್ನ ಕೊಡಿ ಅಂತ ಹೇಳಿ ಅಲ್ಲಿನ ಅಧಿಕಾರಿಗಳು ಇದೀಗ ಹೇಳಿರುವಂತದ್ದು. ಆ ನೋಡ್ತಿದ್ದೀರಾ ನೀವು ದೃಶ್ಯಾವಳಿಗಳಲ್ಲಿ ಯಾವ ರೀತಿ ಇತ್ತು ಆ ರಸ್ತೆ, ಎಷ್ಟೆಲ್ಲ ವಾಹನ ಸವಾರರಿಗೆ ತೊಂದರೆ ಆಗ್ತಾ ಇತ್ತು. ನೀವು ಕೂಡ ಏನಾದ್ರೂ ಈ ವಾಹನದಲ್ಲಿ ಓಡಾಡಿದ್ರೆ ನಿಮಗೂ ಸಹ ಒಂದಷ್ಟು ಅನುಭವ ಆಗಿರುತ್ತೆ. ಇದೀಗ ಈಡೆನ್ಸ್ ವಾಹಿನಿಯವರು ಒಂದಷ್ಟು ಇದ್ರ ಬಗ್ಗೆ ಏನು ಸುದ್ದಿಯನ್ನ ಪ್ರಸಾರ ಮಾಡಿದ ಬೆನ್ನಲ್ಲಿ ಅಲ್ಲಿನ ಏನು ಅಧಿಕಾರಿಗಳು ಎಚ್ಚೆತ್ಕೊಂಡಿದ್ದಾರೆ. ತಾತ್ಕಾಲಿಕವಾಗಿ ರಸ್ತೆಯಲ್ಲಿ ಬಿದ್ದಿರುವಂತಹ ಗುಂಡಿಗಳನ್ನ ಮುಚ್ಚಿಸುವಂತ ಕೆಲಸ ಇದೀಗ ನಡೀತಾ ಇದೆ. ಒಟ್ಟಾರೆಯಾಗಿ ಒಂದಷ್ಟು ಸಂಘಟನೆಕಾರರು ಸಹ ಇದ್ರ ಬಗ್ಗೆ ಧ್ವನಿ ಎತ್ತಿದ್ರು ನಮ್ಮ ಜೊತೆ. ಆ ಒಂದಷ್ಟು ಏನು ಮೇಡಮ್ ನೀವು ಸ್ವಲ್ಪ ಸಹಾಯ ಮಾಡಿ, ನಾವು ಸಹ ಏನು ಇದ್ರ ಬಗ್ಗೆ ಧ್ವನಿ ಎತ್ತಬೇಕು. ಯಾಕಂತ ಹೇಳಿದ್ರೆ ವಾಹನ ಸವಾರರಿಗೆ ತುಂಬಾ ತೊಂದರೆ ಆಗ್ತಾ ಇದೆ, ಅಪಘಾತಗಳಾಗ್ತಾ ಇದೆ, ಸಾವು ನೋವುಗಳಾಗ್ತಾ ಇದೆ, ಒಂದೇನು ಆಂಬ್ಯುಲೆನ್ಸ್ ಸಹ ಓಡಾಡೋದಕ್ಕೆ ಆಗ್ತಾ ಇಲ್ಲ, ತುಂಬಾ ನಮಗೆ ಏನೋ ತುಂಬಾ ಅಂದ್ರೆ ತುಂಬಾ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನಿನ್ನೆ ತಮ್ಮ ಅಳಲನ್ನ ತೋಡ್ಕೊಂಡಿರ್ತಾರೆ. ಇದೀಗ ಏನು ಅಧಿಕಾರಿಗಳು ಎಚ್ಚೆತ್ಕೊಂಡು ಅಲ್ಲಿ ಒಂದಷ್ಟು ಏನು ದುರಸ್ತಿ ಕೆಲಸವನ್ನ ಮಾಡುತ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಎಲ್ಲೆಡೆ ಈಡೆನ್ಸ್ ನ್ಯೂಸ್ ನ ಸುದ್ದಿ ಪ್ರಸಾರ ಮಾಡಲಾಗಿದ್ದು ಈ ಒಂದು ಆ ಕಾರ್ಯ ಪ್ರವೃತ್ತಿ ಆಗ್ತಾ ಇದೆ ಅಂತ ಹೇಳಿ ಈಡೆನ್ಸ್ ವಾಹಿನಿಗೆ ಒಂದಷ್ಟು ಪ್ರಶಂಸೆಯನ್ನ ಅಲ್ಲಿನ ಗ್ರಾಮಸ್ಥರು, ವಾಹನ ಸವಾರರು ನೀಡ್ತಾ ಇದ್ದಾರೆ.
ಎಲ್ಲಿ ಗಿಡ ಏನು ಯಾಕ?